ನಮಗೆಲ್ಲ ಕೂಡ ಒಂದು ರೀತಿಯಲ್ಲಿ ಪಕ್ಷವನ್ನ ಯಾವ ರೀತಿ ಮುಂದಕ್ಕೆ ತೆಗೆದುಕೊಂಡು ಹೋಗಬೇಕು, ಪಕ್ಷದಲ್ಲಿ ಕಳೆದ ಕೆಲವು ತಿಂಗಳುಗಳಿಂದ ಯಾವ ರೀತಿ ನಮ್ಮ ಪಕ್ಷ ನಡ್ಕೊಂಡು ಹೋಗ್ತಾ ಇದೆ, ಬಹುಶಃ ಸಂಸತ್ ಚುನಾವಣೆ ಆದ್ಮೇಲೆ ಇದು ಮೊದಲನೇ ಜಿಲ್ಲಾ ಒಂದು ಕಾರ್ಯಕಾರಿಣಿ ಸಭೆಯನ್ನ ನಾವು ಆಯೋಜನೆ ಮಾಡಿದ್ದೇವೆ. ಲೋಕಸಭೆ ಚುನಾವಣೆ ನಾವೆಲ್ಲ ಕೂಡ ನಿರೀಕ್ಷೆ ಮಾಡದಂತೆ ದೇಶದಲ್ಲಿ ಮತ್ತೊಮ್ಮೆ ನಮ್ಮ ಪ್ರಧಾನಮಂತ್ರಿಗಳು ಮೂರನೇ ಅವಧಿಗೆ ಇವತ್ತು ಪ್ರಧಾನಮಂತ್ರಿಗಳಾಗಿದ್ದಾರೆ. ಸ್ವಲ್ಪ ಸಂಖ್ಯೆ ಕಡಿಮೆ ಆಗಿರ್ಬೋದು, ನಾವು ನಿರೀಕ್ಷೆ ಮಾಡಿದಷ್ಟು 400 400 ಸ್ಥಾನಗಳು ಬರದೇ ಇರ್ಬೋದು. ಆದರೆ ಇತಿಹಾಸದಲ್ಲಿ ಯಾರೂ ಕೂಡ ಈ ರೀತಿಯ ಸಾಧನೆ ಮಾಡಿರಲಿಲ್ಲ. ಕೇವಲ ಮಾನ್ಯ ನರೇಂದ್ರ ಮೋದಿಯವರು ಮಾತ್ರ ಇವತ್ತು ಬಹುಶಃ ಪಂಡಿತ್ ನೆಹರೂರಾದ್ಮೇಲೆ ಇವತ್ತು ಮೋದಿಜಿಯವರು ಮೂರನೇ ಅವಧಿಗೆ ಪ್ರಧಾನಮಂತ್ರಿಗಳಾಗಿ ಆಯ್ಕೆಯಾಗಿದ್ದಾರೆ. ಇದು ನಮಗೆಲ್ಲ ಕೂಡ ಶಕ್ತಿಯನ್ನ ತಂದುಕೊಟ್ಟಿದೆ. ನಮ್ಮ ಕೇಂದ್ರ ಸರ್ಕಾರ ಮತ್ತೆ ಬಿಜೆಪಿ ನೇತೃತ್ವದ ಆಡಳಿತ ಸರ್ಕಾರ ಇದೆ ಅನ್ನೋದೇ ಒಂದು ದೊಡ್ಡ ಶಕ್ತಿಯನ್ನ ನಮಗೆ ತಂದುಕೊಟ್ಟಿದೆ. ಹಾಗಾಗಿ ಇವತ್ತು ನಮ್ಮ ಭಾಗದಲ್ಲಿ ನಿಮ್ಮೆಲ್ಲರ ಆಶೀರ್ವಾದ, ನಿಮ್ಮೆಲ್ಲರ ಹೋರಾಟ, ನಿಮ್ಮೆಲ್ಲರ ಸಹಕಾರದಿಂದ ಸುಮಾರು 1,64,000 ಅಷ್ಟು ಮತಗಳ ಅಂತರದಿಂದ ನನ್ನನ್ನು ನೀವು ಗೆಲ್ಲಿಸ್ಕೊಟ್ಟಿದ್ದೀರಿ. ನಿಮಗೆಲ್ಲ ಕೂಡ ನಾನು ವಿಶೇಷವಾಗಿರ್ತಕ್ಕಂಥ ಕೃತಜ್ಞತೆಗಳನ್ನು ಅರ್ಪಿಸ್ತೇನೆ. 8 ಕ್ಷೇತ್ರದಲ್ಲಿ ಪ್ರತಿ ಕ್ಷೇತ್ರದಲ್ಲಿ ಕೂಡ ನಾವು ಹೆಚ್ಚಿಗೆ ತೆಗೆದುಕೊಂಡಿದ್ದೇವೆ. ಕೇವಲ ಒಂದು 500-600 ಮತಗಳು ಬಾಗೇಪಲ್ಲಿಯಲ್ಲಿ ಕಡಿಮೆ ಆಗಿದ್ದಾವೆ, ಒಂದು 2,000 ಮತಗಳು ಹೊಸಕೋಟೆಯಲ್ಲಿ ಕಡಿಮೆ ಆಗಿದೆ. ಇವೆರಡು ಬಿಟ್ಟರೆ 6 ಕ್ಷೇತ್ರದಲ್ಲಿ ಬಹಳ ದೊಡ್ಡ ಅಂತರವನ್ನು ನಾವು ತೆಗೆದುಕೊಂಡಿದ್ದೇವೆ. ಅಂದ್ರೆ ಇವತ್ತು ನಮ್ಮ ಲೋಕಸಭಾ ಕ್ಷೇತ್ರದಲ್ಲೇನೆ 6 ವಿಧಾನಸಭಾ ಕ್ಷೇತ್ರಗಳನ್ನ ಮುಂದೆ ಗೆಲ್ಲಿಕ್ಕೆ ನಮಗೆ ಅವಕಾಶ ಇದೆ ಅನ್ನುವಂಥದ್ದು ಬಹಳ ಸ್ಪಷ್ಟ. ಇದನ್ನ ನಾವು ಯಾವ ರೀತಿ ಮುಂದಕ್ಕೆ ತೆಗೆದುಕೊಂಡು ಹೋಗ್ತೀವಿ, ಯಾವ ರೀತಿ ಈಗಿನಿಂದ ಈ ರಾಜ್ಯ ಸರ್ಕಾರದ ದುರಾಡಳಿತವನ್ನ ಜನರಿಗೆ ಅರ್ಥ ಆಗುವಂತ ರೀತಿಯಲ್ಲಿ ನಾವು ಆ ಸಂದೇಶವನ್ನ ಮುಟ್ಟಿಸ್ತೀವಿ ಅನ್ನುವಂಥದ್ದು ಕೂಡ ಬಹಳ ಮುಖ್ಯ.
ಅದೇ ರೀತಿ ಒಂದು ಕೋಲಾರದಲ್ಲಿ ನಮ್ಮ ಮೈತ್ರಿ ಪಕ್ಷದ ಅಭ್ಯರ್ಥಿನೇ ಇವತ್ತು ಸಂಸದರಾಗಿದ್ದಾರೆ. ನಮ್ಮವರೇ ಅಲ್ಲಿ ಸಂಸದರಾಗಿದ್ರು ಕೋಲಾರದಲ್ಲಿ. ಕೋಲಾರ ಜಿಲ್ಲೆ, ಚಿಕ್ಕಬಳ್ಳಾಪುರ ಜಿಲ್ಲೆ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ, ಈ 3 ಜಿಲ್ಲೆಗಳು ಸೇರಿದ್ರೆ 15 ಕ್ಷೇತ್ರ ಸೇರುತ್ತೆ. ಯಲಹಂಕ ಒಂದು ಅಡಿಷನ್ ಆಗುತ್ತೆ ನಗರ ಪ್ರದೇಶದಿಂದ. ಇವತ್ತು 16 ಕ್ಷೇತ್ರದಲ್ಲಿ ಸುಮಾರು 10 ಕ್ಷೇತ್ರಕ್ಕೂ ಹೆಚ್ಚು ಗೆಲ್ಲಿಕ್ಕೆ ಅವಕಾಶ ಇದೆ ಇವತ್ತು ಬಿಜೆಪಿಗೆ. ಇವತ್ತು ಬೆಂಗಳೂರು ನಾರ್ತ್ ಗೆದ್ದಿದ್ದೀವಿ, ಬೆಂಗಳೂರು ಸೌತ್ ಗೆದ್ದಿದ್ದೀವಿ, ಬೆಂಗಳೂರು ದಕ್ಷಿಣ ಗೆದ್ದಿದ್ದೀವಿ, ಸೆಂಟ್ರಲ್ ಗೆದ್ದಿದ್ದೀವಿ, ತುಮಕೂರು ಗೆದ್ದಿದ್ದೀವಿ, ಗ್ರಾಮಾಂತರ ಗೆದ್ದಿದ್ದೀವಿ. ಇವೆಲ್ಲ ನೋಡಿದಾಗ ಎಲ್ಲಿ ಪಾರಂಪರಿಕವಾಗಿ ಬಿಜೆಪಿಯ ಶಕ್ತಿ ಉತ್ತರ ಕರ್ನಾಟಕಕ್ಕೆ, ಕರಾವಳಿ ಕರ್ನಾಟಕಕ್ಕೆ, ಕಲ್ಯಾಣ ಕರ್ನಾಟಕಕ್ಕೆ, ಮುಂಬೈ ಕರ್ನಾಟಕದ ಪ್ರದೇಶಕ್ಕೆ ಹೋಲಿಕೆ ಮಾಡಿದರೆ ನಮ್ಮ ಶಕ್ತಿ ಕಡಿಮೆ ಇತ್ತು. ಅಲ್ಲಿ ವೃದ್ಧಿ ಮಾಡ್ಕೊಂಡಿರುವಂಥದ್ದು ಅಂಶ ಬಹಳ ಸ್ಪಷ್ಟವಾಗಿದೆ. ಅದಕ್ಕೆ ನಾವೆಲ್ಲ ಕೂಡ ಇದನ್ನ ಗಮನಿಸಬೇಕು. ಇದನ್ನ ನಾವು ಮುಂದೆ ತೆಗೆದುಕೊಂಡು ಹೋಗ್ಬೇಕು ಅಂತಂದ್ರೆ ಯಾವ ರೀತಿ ನಾವು ಮಾಡಬೇಕು, ಯಾವ ಸಮುದಾಯಗಳು ನಮ್ಮಿಂದ ಹೊರಗಡೆ ಹೋಗಿದ್ದಾವೆ ಅಥವಾ ನಮ್ಮಿಂದ ಸ್ವಲ್ಪ ದೂರ ಇದೆ, ಅಂತಹ ಸಮುದಾಯಗಳನ್ನ ಯಾವ ರೀತಿ ತಕೊಂಡ್ ಬರ್ಬೇಕು, ಅವರಿಗೆ ಯಾವ ರೀತಿ ನಾವು ವಿಶ್ವಾಸ ಮೂಡಿಸ್ಬೇಕು. ವಿಶ್ವಾಸ ಮೂಡದೇ ಇದ್ರೆ ಯಾರು ಬರೋದಿಲ್ಲ. ನಮಗೆ ಪ್ರಧಾನಮಂತ್ರಿಗಳಿದ್ದಾರೆ, ಕೇಂದ್ರ ಸರ್ಕಾರ 3 ಸಲ ಬಂದಿದ್ದೀವಿ, ನೀವು ಬನ್ರಿ ಅಂದ್ರೆ ಯಾರು ಬರೋದಿಲ್ಲ. ಆದ್ರೆ ನಾವು ಅವರಿಗೆ ವಿಶ್ವಾಸವನ್ನ ತುಂಬುವಂತ ಕೆಲಸ ಮಾಡ್ಬೇಕು. ನಾವಿರ್ತೇವೆ, ನಿಮ್ಮ ಕಷ್ಟ ಸುಖಗಳಿಗೂ ನಾವಿರ್ತೇವೆ. ಮುಂದೆ ಅವಕಾಶಗಳು ಬಂದಾಗ ಅವಕಾಶಗಳನ್ನ ನಿಮ್ಮ ಸಮುದಾಯಗಳ ಪ್ರಾತಿನಿಧ್ಯಕ್ಕೆ ಕೊಡ್ತೇವೆ ಅನ್ನೋ ಮಾತನ್ನ ನಾವು ಹೇಳ್ಬೇಕು. ಅದು ಉನ್ನತ ಮಟ್ಟದ ನಾಯಕರುಗಳಿಂದ ಕೂಡ ಆಗ್ಬೇಕು. ಇವತ್ತು ಅಹಿಂದ ವರ್ಗಗಳು ವಿಶೇಷವಾಗಿ ನಾವು ಕಡಿಮೆ ಇದ್ದೀವಿ. ಇವತ್ತು ಪರಿಶಿಷ್ಟ ಪಂಗಡದ ಒಂದೇ ಒಂದು ಶಾಸಕ ನಾವು ಗೆಲ್ಲಿಕ್ಕಾಗಿಲ್ಲ. ಮೊನ್ನೆ 23ರಲ್ಲಿ ಒಂದೇ ಒಂದು ಶಾಸಕರನ್ನು ನಾವು ಗೆದ್ದಿಲ್ಲ. ಆದರೆ ವಾಲ್ಮೀಕಿ ಸಮುದಾಯಕ್ಕೆ ಏನೆಲ್ಲ ಮಾನ್ಯ ಯಡಿಯೂರಪ್ಪನವರು ಮುಖ್ಯಮಂತ್ರಿಗಳಾಗಿದ್ದಾಗ ಮಾಡಿದ್ದಾರೆ ಮತ್ತು ಆ ಒಂದು ಮಂಡಳಿ ಮಾಡಿದ್ವಿ, ರಾಜ್ಯದ ಅಭಿವೃದ್ಧಿ ಮಂಡಳಿ, ವಾಲ್ಮೀಕಿ ಮಂಡಳಿಯನ್ನು ಮಾಡಿದ್ವಿ. ಯಾವ ರೀತಿ ಕೆಲಸ ಮಾಡಿದ್ವಿ ಮತ್ತು ಎಷ್ಟು ವರ್ಷಗಳ ಹೋರಾಟ ಆದ್ಮೇಲೆ ನಮ್ಮ ಸರ್ಕಾರ ಅವರಿಗೆ 7% ಮೀಸಲಾತಿ ಹೆಚ್ಚು ಮಾಡಿದ್ವಿ.
ಇದನ್ನ ನಾವೆಲ್ಲೋ ಒಂದ್ ಕಡೆ ಅವರ ವಿಶ್ವಾಸವನ್ನ ಗಳಿಸಲಿಕ್ಕೆ ಸಫಲ ಆಗಲಿಲ್ಲ 23ರಲ್ಲಿ. ಕಾರಣ ಗೊತ್ತಿಲ್ಲ, ನಾವು ತೆಗೆದುಕೊಂಡಂತ ನಿರ್ಧಾರ ತಡ ಆಗಿದೆಯಾ ಅಥವಾ ನಾವು ತೆಗೆದುಕೊಂಡಿರುವಂತ ನಿರ್ಧಾರ ಪ್ರತಿಯೊಬ್ಬರಿಗೂ ಆ ಸಮುದಾಯಕ್ಕೆ ಮುಟ್ಟಿಸೋದ್ರಲ್ಲಿ ನಾವು ವಿಫಲ ಆಗಿದ್ದೀವ, ಇವೆಲ್ಲ ಕೂಡ ನಾವು ಅಧ್ಯಯನ ಮಾಡಬೇಕಾಗುತ್ತೆ. ಹಾಗಾಗಿ ಇದನ್ನ ಬಹಳ ಗಂಭೀರವಾಗಿ ತೆಗೆದುಕೊಂಡು ನಮ್ಮ ಪ್ಲಸ್ ಏನು, ನಮ್ಮ ಮೈನಸ್ ಏನು, ನಮಗಿನ್ನ ಯಾರಿಗೂ ಚೆನ್ನಾಗಿ ಗೊತ್ತಿರಲ್ಲ. ಒಬ್ಬ ವ್ಯಕ್ತಿಯಲ್ಲಿ ನನಗೆ ಪ್ಲಸ್ ಏನು, ನನ್ನ ಮೈನಸ್ ಏನು ಅಂತ ನನಗೆ ಚೆನ್ನಾಗಿ ಗೊತ್ತಿರುತ್ತೆ. ಅದೇ ರೀತಿ ನಮ್ಮ ಪಕ್ಷದ ಪ್ಲಸ್ ಏನು, ನೆಗೆಟಿವ್ ಏನು ಅನ್ನೋದು ಕೂಡ ನಾವು ಅರ್ಥ ಮಾಡ್ಕೋಬೇಕು. ವಿಶ್ಲೇಷಣೆ ಮಾಡೋದು ಮಾತ್ರ ಅಲ್ಲ, ಅದನ್ನ ಕರೆಕ್ಟ್ ಮಾಡ್ಕೋಬೇಕು. ಸರಿ ಮಾಡ್ಕೊಳ್ಳದೆ ಇದ್ರೆ ಇವತ್ತು ಫೇಲ್ ಆದಂತ ವಿದ್ಯಾರ್ಥಿ ಮೆರಿಟ್ ಬರಕ್ ಸಾಧ್ಯ ಇಲ್ಲ. ಅವನು ಫೇಲ್ ಆಗಿರೋನು 80% ಬರ್ಬೇಕಂದ್ರೆ ಅವನ ಒಂದು ಶ್ರಮ ಹೆಚ್ಚಾಗ್ತದೆ. ಅವನು ಯಾವ ರೀತಿ ಓದುವಂತಹ ವಿಧಾನ ಬದಲಾಯಿಸ್ಕೊಳ್ತಾನೆ, ಬದಲಾಯಿಸ್ಕೊಂಡು ಅದಕ್ಕೆ ಬೇಕಾದಂತ ಎಲ್ಲ ಒಂದು ಏರ್ಪಾಡುಗಳನ್ನು ಮಾಡ್ಕೊಂಡ ಮೇಲೆ ಮಾತ್ರ ಆ ರಿಸಲ್ಟ್ ಉತ್ತಮ ಆಗ್ತದೆ. ಅದೇ ರೀತಿ ನಾವು ರಾಜಕಾರಣದಲ್ಲಿ ಕೂಡ ನಾವು ವಿಶ್ಲೇಷಣೆ ಮಾಡ್ಕೊಂಡು ನಮ್ಮ ತಪ್ಪುಗಳು, ನಮ್ಮ ಏನು ನ್ಯೂನ್ಯತೆಗಳಿದೆ, ಆ ನ್ಯೂನ್ಯತೆಗಳನ್ನು ನಾವು ಸರಿ ಮಾಡ್ಕೋಬೇಕು. ಯಾರು ಕೂಡ ನಾವು 100% ಪರ್ಫೆಕ್ಟ್ ಅಲ್ಲ, ಯಾರು ಕೂಡ ಅಲ್ಲ. ನಾವು ಕರೆಕ್ಟ್ ಮಾಡ್ಕೊಳ್ಳೋದಕ್ಕೆ ನಮಗೆ ಅವಕಾಶ ಭಗವಂತ ಕೊಡ್ತಾನೆ, ಅದನ್ನು ನಾವು ಮಾಡ್ಕೊಳ್ತಾ ಹೋಗ್ಬೇಕು.